ನಾನು ಕಳೆದ ವಾರ ಒಂದು ಮೀಡಿಯಾದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಟ್ಟೆ ನಾನು. ಯಾಕಂತಂದ್ರೆ ನಾವು ಭಕ್ತರಾಗಿ ನಾವು ಭಯ ಇದ್ದಿದ್ದೇನು ಅಂದ್ರೆ ಯೂಟ್ಯೂಬರ್ಗಳರ್ದೆ ಎಲ್ಲಿ ಸೌಜನ್ಯ ಬಗ್ಗೆ ಮಾತಾಡಿದ್ರೆ ಓ ಹೆಣ್ಣು ಮಗಳು ಅತ್ಯಾಚಾರ ಆಗಿದ್ರು ಕೂಡ ಇವ್ನು ಮಾತಾಡ್ತಾ ಇಲ್ಲ, ಇವ್ರ ಮನೇಲಿ ಹೆಣ್ಮಕ್ಳಿಲ್ಲ, ಈ ತರ ಎಲ್ಲರ ಮೇಲೂ ಯೂಟ್ಯೂಬ್ಗಳು ಬಹಳ ಒಂದು ಐದು ನಿಮಿಷದಲ್ಲಿ ನೂರು ಬರ್ತವೆ ಕಾಮೆಂಟ್ಗಳು. ಇದಕ್ಕೆ ಒಂದ್ ಸ್ವಲ್ಪ ಎಲ್ಲ ಎದುರ್ಕೊಂಡು ನಾವು ಯಾರು ಮಾತಾಡ್ತಾ ಇರ್ಲಿಲ್ಲ. ಆದ್ರೆ ಮೊನ್ನೆ ಸಹಿಸಕ್ಕಾಗ್ದಾನೆ ನಾನೊಂದು ಹೇಳಿಕೆಯನ್ನು ಕೊಟ್ಟೆ, ಈ ತರ ಸೌಜನ್ಯ ಕೇಸ್ ಏನಿದೆಯೋ ಅದರ ಬಗ್ಗೆ ನಮ್ದೇನು ಅಭ್ಯಂತರ ಇಲ್ಲ, ತನಿಖೆಯನ್ನು ಮಾಡಲಿ. ಆದ್ರೆ ಇದರ ನೆಪದಲ್ಲಿ ಧರ್ಮಾಧಿಕಾರಿಗಳ ಬಗ್ಗೆ ಮಾತಾಡಿದ್ದಾರೆ ಅದೇ ಯೂಟ್ಯೂಬರ್ಸು, ಈಗ ಯಾರು ಹೋರಾಟಗಾರರಿದ್ದಾರೆ. ಒಬ್ಬ ಹೇಳ್ತಾನೆ ಆ ಮಂಜುನಾಥ ಸ್ವಾಮಿ ಆ ದೇವರು ವೇಸ್ಟ್, ನಾವು ನಂಬೋದಿಲ್ಲ ಅಂತ ಹೇಳ್ತಾನೆ, ವಿಭೂತಿ ಇಟ್ಕೊಂತಾನೆ, ಕೇಸರಿ ಶಾಲ್ ಹಾಕೊಂತಾನೆ. ಇದರ ನೆಪದಲ್ಲಿ ನೇರವಾಗಿ ಅವ್ರ ಗುರಿ ಇದ್ದಿದ್ದೆಲ್ಲಿ ಅಂತಂದ್ರೆ ಧರ್ಮಸ್ಥಳಕ್ಕೆ ಅಪಚಾರ ಮಾಡಬೇಕು. ಮಂಜುನಾಥ ಸ್ವಾಮಿ ಹೋಗಿ ಕೊಲೆ ಮಾಡಿದ್ರಾ, ಅವರೇನಾದ್ರೂ ಮಾಡಿದ್ರ, ಇಲ್ಲ ಆಡಳಿತ ಇದ್ರೆ ಮಾಡ್ಲಿ, ಅವ್ರು ಯಾರ ಮೇಲೆ ಅವ್ರದ್ದು ಅಪಾದನೆ ಇದೆಯೋ ಅದನ್ನ ತನಿಖೆ ಮಾಡ್ಲಿ, ನಮ್ದೇನು ಅಭ್ಯಂತರ ಇಲ್ಲ. ಈ ನೆಪದಲ್ಲಿ ನಾನು ಮಾಡಿದಾಗ ನಾನು ಸ್ಟೇಟ್ಮೆಂಟ್ ಏನ್ ಮಾಡಿದೆ, ನಾವು ಯಲಹಂಕ ಕ್ಷೇತ್ರದ ನಮ್ಮ ಭಕ್ತರು ಮತ್ತು ನಾವೆಲ್ಲ ಕೂಡ ಇನ್ನೂರು ಕಾರ್ಗಳಲ್ಲಿ ಧರ್ಮಸ್ಥಳಕ್ಕೆ ಹೋಗಿ ಧರ್ಮಸ್ಥಳದ ಜೊತೆಯಲ್ಲಿ ನಾವಿದ್ದೀವಿ ಅಂತಕ್ಕಂಥ ಒಂದು ಛಲೋ ಅಂತ ಹೇಳಿ ಮಾಡಿದ್ವಿ. ಹದಿನಾರನೇ ತಾರೀಕು ನಾನು ಶನಿವಾರ ಬೆಳಗ್ಗೆ ಬೆಳಗ್ಗೆ ಆರು ಗಂಟೆಗೆ ನಾನೂರು ಗಾಡಿ ಹೋಗ್ತಾ ಇದೀವಿ. ನಾವು ಹೋಗ್ತೀವಿ, ಅಲ್ಲಿ ಹೋಗಿ ಏನ್ ಮಾಡ್ತೀವಿ, ದೇವಸ್ಥಾನ ಪೂಜೆ ಮಾಡ್ತೀವಿ. ಆ ಮಂಜುನಾಥ ಸ್ವಾಮಿಯಲ್ಲಿ ಸತ್ಯ ಇದ್ರೆ ಯಾರು ತಪ್ಪಾಗಿದೆಯೋ ಅವ್ರಿಗೆ ಶಿಕ್ಷೆ ಕೊಡು, ಯಾರು ನಿನ್ಗೆ ಅಪಚಾರವನ್ನು ಮಾಡ್ತಾ ಇದ್ದಾರೋ ಅವ್ರಿಗೂ ಶಿಕ್ಷೆಯನ್ನು ಕೊಡಿ ಅಂತ ಹೇಳಿ ಕೇಳ್ಕೊಂಡು ಬರೋದಕ್ಕೆ ನಾವು ಹೋಗ್ತಾ ಇರ್ತಕ್ಕಂಥದ್ದು. ಇನ್ನೇನು ಭಾಷಣ ಮಾಡಲ್ಲ, ಏನೂ ಇಲ್ಲ. ಆದ್ರೆ ಇದು ನಾನು ಹೇಳಿದ ಮೇಲೆ ಇಲ್ಲೊಬ್ಬ ನಕಲಿ ಒಬ್ಬ ಲಾಯರ್ ಅಂತ ಹೆಸರಿಟ್ಕೊಂಡಿರೋನೊಬ್ಬನವನೇ.
ಕರ್ನಾಟಕ ರಾಜ್ಯದ ಅಸೆಂಬ್ಲಿ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರೇ, ರಾಜ್ಯದ ಮುಖ್ಯಮಂತ್ರಿಗಳಾದಂಥ ಸಿ ಎಂ ಸಿದ್ದರಾಮಯ್ಯನವರೇ, ಅಸೆಂಬ್ಲಿ ಇರೋದು ಜನಗಳ ಸಮಸ್ಯೆಗಳನ್ನು ಚರ್ಚೆ ಮಾಡಲಿಕ್ಕೆ, ಅದಕ್ಕೆ ಪರಿಹಾರ ಕೊಂಡ್ಕೊಳ್ಳಿಕ್ಕೆ. ಅವರವ್ರ ಎಮ್ ಎಲ್ ಎಗಳು ಅವರ ಕ್ಷೇತ್ರದಲ್ಲಿ ಇನ್ನೇನು ಸಮಸ್ಯೆಗಳಾಗಿದೆ, ಗ್ರಾಂಟ್ಸ್ ಏನು ಬೇಕಾಗಿದೆ, ಡೆವಲಪ್ಮೆಂಟ್ ಏನು ಬೇಕಾಗಿದೆ, ಅಭಿವೃದ್ಧಿ ಬೇಕಾಗಿದೆ ಅಂತ. ಬಟ್ ಇಲ್ಲಿ ನೆನ್ನೆ ಆಶ್ಚರ್ಯವಾದಂಥ ಒಂದು ಸಂಗತಿ ಏನಂತಂದ್ರೆ, ಒಬ್ಬ ಶಾಸಕ ತನಗೆ ಭಯ ಆಗಿದೆ, ತನ್ನ ಬಗ್ಗೆ ಮಾತಾಡ್ತಾ ಇದ್ದಾರೆ, ತಾನು ಕಂಪ್ಲೇಂಟ್ ಕೊಡೋಕ್ಕಾಗಲ್ಲ ಪೊಲೀಸವ್ರಿಗೆ. ಪೊಲೀಸವ್ರನ್ನೂ ಪ್ರಶ್ನೆ ಮಾಡೋ ಅಂತ ನಾಗರಿಕರಿದ್ದಾರೆ, ಎಮ್ ಎಲ್ ಎನ್ ಪ್ರಶ್ನೆ ಮಾಡ್ತಾರೆ, ಸಿ ಎಂನ ಪ್ರಶ್ನೆ ಮಾಡ್ತಾರೆ, ಹೋಮ್ ಮಿನಿಸ್ಟರ್ನ ಪ್ರಶ್ನೆ ಮಾಡ್ತಾರೆ. ತುಂಬಾ ಖುಷಿ ಆಯ್ತು ಇದನ್ನ ಕೇಳಿ. ಯಾಕೆ ಅಂತಂದ್ರೆ ಈ ದಿನಕ್ಕೋಸ್ಕರನೇ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಗಿರ್ಬೋದು, ಹಿಂದೆ ನಮಗೆ ಸ್ವಾತಂತ್ರ್ಯ ಹೋರಾಟ ಕೊಟ್ಟಂತ ಮತ್ತೆ ಅವ್ರ ಜೀವನ ಮಾನನ ಕೊಟ್ಟು ನಮಗೆ ಸ್ವತಂತ್ರ ಕೊಟ್ಟಂತ ವ್ಯಕ್ತಿಗಳಾಗಿರ್ಬೋದು, ಈ ದಿನಕ್ಕೋಸ್ಕರನೇ ಕಾಯ್ತಾ ಇದ್ರು, ಒಬ್ಬ ಸಾಮಾನ್ಯ ವ್ಯಕ್ತಿ ಧ್ವನಿ ಚರ್ಚೆ ಆಗಬೇಕು ಅಂತ. ನಿನ್ನೆ ಚರ್ಚೆ ಆಗಿದೆ, it's a great day. But ಇದರಲ್ಲಿ ಒಂದಷ್ಟು I think ಒಬ್ಬ ಎಮ್ ಎಲ್ ಎ ಜನಪ್ರತಿನಿಧಿಯಾಗಿ ಅಸೆಂಬ್ಲಿನಲ್ಲಿ ಬಿಹೇವ್ ಮಾಡ್ಬೇಕು ಅನ್ನೋದು ಮರ್ತೋಗಿ ಒಂದು ಗೂಂಡಾ ರೀತಿನಲ್ಲಿ ಮಾತಾಡಿರೋದು, ಸುಳ್ಳು ಆರೋಪಗಳು ಮಾಡಿರೋದು. I am writing it to, ನಾನು ಈ ಮೂಲಕ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜನರಿಗೆ ತಪ್ಪು ಸಂದೇಶ ಹೋಗಬಾರ್ದು. ನಾವು ತಪ್ಪು ಮಾಡಿದರೆ ನಮ್ಮ ಮೇಲೆ ಕೂಡ ಕಾನೂನು ಕ್ರಮ ಆಗ್ಬೋದು, ಏನು ದೊಡ್ಡ ವಿಚಾರ ಏನಲ್ಲ. ನಾವು ಧ್ವನಿ ಮಾಡ್ತಾ ಇದ್ದೀವಿ. ಅಕಸ್ಮಾತ್ ಎಂ ಎಲ್ ಎ ವಿಶ್ವನಾಥ್ ಬಗ್ಗೆ ನಾವು ಧ್ವನಿ ಮಾಡಿದರೆ, ಸಾರಿ, ಎಂ ಎಲ್ ಎ ವಿಶ್ವನಾಥ್ ರೆಡ್ಡಿ, ಆತ ರೆಡ್ಡಿ ಜನಾಂಗದವನು. ಸೊ ನಾವು ಧ್ವನಿ ಮಾಡಿದರೆ ಒಬ್ಬ ಎಂ ಎಲ್ ಎ ಘಂಟಾಘೋಷವಾಗಿ ಇನ್ನೂರು ಗಾಡಿಗಳನ್ನ, ಇನ್ನೂರು ಗಾಡಿಗೆ ಪೆಟ್ರೋಲ್ ಎಲ್ಲಿಂದ ಬರುತ್ತೆ, ಇನ್ನೂರು ಗಾಡಿ ಎಲ್ಲಿಂದ ಬರುತ್ತೆ, ಇನ್ನೂರು ಗಾಡಿ ಅಂತ ಎಸ್ ಐ ಟಿ ತನಿಖೆ ಮಾಡಬೇಕಾದ್ರೆ ಇನ್ನೂರು ಗಾಡಿ ಅಂತ ಹೇಳದೆ ಬೆದರಿಕೆ ಅಲ್ವಾ ಇದು? ಹೋಗಿ ಬಂದಿದ್ದಾನೆ. ಈತ ಮಾತ್ರ ಗೂಂಡಾಗಳ ರೀತಿ ನಡವಳಿಕೆ ನಡ್ಕೊಂಡಿದ್ರೆ ಒಂದು ಎಸ್ ಐ ಟಿ ತನಿಖೆ ನಡೀಬೇಕಾದ್ರೆ, ಸರ್ಕಾರ ರಚನೆ ಮಾಡೋ ಎಸ್ ಐ ಟಿ ತನಿಖೆ ನಡೀಬೇಕಾದ್ರೆ ಒಂದು ಗೂಂಡಾ ರೀತಿ ಇನ್ನೂರು ಗಾಡಿಗಳನ್ನ ತಗೊಂಡೋಗಿ ಬರ್ತಿದ್ದೀನಿ ಅಂತ ಹೇಳಿ ಹೋಗಿ ಬಂದಂಥ ವ್ಯಕ್ತಿ ಭಯ ಬಿದ್ದಿದ್ದಾನೆ ಅಂತಂದ್ರೆ ಅದು ಒಬ್ಬ ಸಾಮಾನ್ಯ ವ್ಯಕ್ತಿ. ಅಫ್ಕೋರ್ಸ್ ಅವನ ಪ್ರಕಾರ ನಾನು ಅವನು ಅಂತ ಯಾಕೆ ಬಳಸ್ತಾ ಇದ್ದೀನಿ ಅಂತಂದ್ರೆ, it doesn't divert deserve to be to given a minimum respect. ನಕಲಿ ಲಾಯರ್ ಅಂತ ಆತ ಹೇಳಿದ್ದಾನೆ. I am filing a complaint to speaker, honourable speaker U T Khader ಅವ್ರಿಗೆ. ಏನಂತ ಅಂತಂದ್ರೆ, ಈತ ನನ್ನನ್ನ ನಕಲಿ ಲಾಯರ್ ಅಂತ ಹೇಳಿದ್ದಾನೆ ಒಂದು. ಎರಡನೇದಾಗಿ ಮೂರನೇ ಕಣ್ಣು ತೆಗೆದು ಭಸ್ಮ ಮಾಡಿ ಅಂತ ಹೇಳಿದ್ದಾನೆ ಹೋಮ್ ಮಿನಿಸ್ಟರ್ಗೆ. ಎಲ್ಲರ ಬಗ್ಗೆ ಮಾತಾಡ್ತೀನಿ ಅಂತ ಹೇಳ್ತಾನೆ. That's a beauty of democracy. ನಮ್ಮ ದೇಶದ ಪ್ರಜಾತಂತ್ರದ ಬ್ಯೂಟಿನೇ ಪ್ರಶ್ನೆ ಮಾಡೋದು. ಪ್ರಶ್ನೆನೇ ಮಾಡಬಾರ್ದು ಅಂತಂದ್ರೆ ನಾವ್ಯಾವುದು ನಾರ್ತ್ ಕೊರಿಯಾದಲ್ಲೋ ಸಿಂಗಾಪುರಲ್ಲೋ ಯಾವುದು ಮಿಡಲ್ ಈಸ್ಟ್ ಕಂಟ್ರಿಗಳಲ್ಲೋ ನಾವು ಬದುಕ್ತಾ ಇದ್ದೀವೋ ಅನ್ನೋ ಭಾಸ ಆಗುತ್ತೆ. ಈ ದೇಶಕ್ಕೆ ಸ್ವತಂತ್ರ ಕೊಟ್ಟಂತ ವ್ಯಕ್ತಿಗಳು ಒಂದು ಬ್ಯೂಟಿಫುಲ್ ಕಾನ್ಸ್ಟಿಟ್ಯೂಷನ್ ಕೊಟ್ಟಿದ್ದಾರೆ. ಆರ್ಟಿಕಲ್ ಹತ್ತೊಂಬತ್ತು ಹೇಳುತ್ತೆ, ನಾವು ಯಾರನ್ನ ಬೇಕಾದ್ರೆ ಪ್ರಶ್ನೆ ಮಾಡ್ಬೋದು, ಇನ್ಕ್ಲೂಡಿಂಗ್ ಪ್ರಧಾನಮಂತ್ರಿ, ರಾಷ್ಟ್ರಪತಿ. ಅಫ್ಕೋರ್ಸ್ ಡೆಲ್ಲಿನಲ್ಲಿ ಹದಿನೈದು ಕೋಟಿ ಸಿಕ್ಕಾಕೊಂಡಂತ ಯಶವಂತ್ ವರ್ಮಾ ಅನ್ನೋ ಹೈಕೋರ್ಟ್ ಜಡ್ಜ್ನು ಕೂಡ ನಾವು ಪ್ರಶ್ನೆ ಮಾಡುವಂತ ಅಧಿಕಾರ ಈ ದೇಶದ ಸಂವಿಧಾನ ಕೊಟ್ಟಿದೆ. ಆ ಕಾನೂನು ತಿಳ್ಕೊಂಡು ಸಂವಿಧಾನ ಬಗ್ಗೆ ಗೊತ್ತಿದ್ದಿದ್ರೆ ಎಂ ಎಲ್ ಎ ವಿಶ್ವನಾಥ್ ಈ ಮಾತನ್ನ ಆಡ್ತಾ ಇರಲಿಲ್ಲ. ಹಾನರಬಲ್ ಸ್ಪೀಕರ್ ಅವರೇ, ನಾನು ನಿಮಗೆ ಒಂದು ದೂರನ್ನು ಕೊಡ್ತಾ ಇದ್ದೇನೆ. ಅಂಡ್ ಒಬ್ಬ ಶಾಸಕ ಸಂವಿಧಾನದ ದೇವಸ್ಥಾನ ಅನ್ನೋ ಜಾಗದಲ್ಲಿ ಸುಳ್ಳುಗಳನ್ನ ಹೇಳಿದ್ದಾನೆ, ನಕಲಿ ಲಾಯರ್ ಅಂತ ಹೇಳ್ತಾ ಇದ್ದಾನೆ. ನನ್ನ ಎಂಟೈರ್ ಸರ್ಟಿಫೈಡ್ ಕಾಪೀಸನ್ನ, ಆರ್ಡರ್ನ ನಿಮಗೆ ಕಳಿಸ್ತಾ ಇದ್ದೀನಿ. ಜೊತೆನಲ್ಲಿ ಸರ್ಕಾರಕ್ಕೆ ಮೂರನೇ ಕಣ್ಣು ತೆಗಿ ಅಂತ ಹೇಳ್ತಾ ಇದ್ದಾನೆ. ಒಬ್ಬ ಸಾಮಾನ್ಯ ವ್ಯಕ್ತಿ, ಒಬ್ಬ ಲಾಯರ್ ಜನಗಳ ಧ್ವನಿಯಾಗಿ ಒಂದು ಪ್ರಶ್ನೆ ಮಾಡಿದ್ರೆ ಅವನನ್ನ ಸರ್ಕಾರಿ ಮಿಷನರಿ ಬಳಸಿ ಮಟ್ಟ ಹಾಕುವ ಅನ್ನೋ ವ್ಯವಸ್ಥೆಗೆ ಬೇಡ್ಕೊಳ್ತಾ ಇದ್ದಾನೆ. Is begging before the government. So Doctor B R Ambedkar ಅನ್ನ, ಈ ದೇಶದ ಸಂವಿಧಾನವನ್ನ, ಸ್ವತಂತ್ರ ಕೊಟ್ಟಂತ ಗಾಂಧಿ ಮತ್ತೆ ಅವರ ಒಂದು ಹಿಂಬಾಲಕರನ್ನ ಯಾರೇ ಸಪೋರ್ಟ್ ಮಾಡಿದ್ರು ಕೂಡ ಈ ಎಂ ಎಲ್ ಎ ವಿಶ್ವನಾಥನ ಮಾತನ್ನು ಒಪ್ಪೋದಿಲ್ಲ. ನನಗಂತೂ ಸಿ ಎಂ ಸಿದ್ದರಾಮಯ್ಯನವರು ಫುಲ್ ನಕ್ಕಿರ್ತೀರ ನೀವು ನಿನ್ನೆ ಅಲ್ವಾ? ಜಗ್ಗು ಆಡಳಿತ ಕಾಂಗ್ರೆಸ್ ಅವರಂತೂ ಫುಲ್ ನಕ್ಕೊಂಡಿರ್ತೀರ ಅಲ್ವಾ? ಬಿಜೆಪಿ ಎಂ ಎಲ್ ಎ ಕರ್ಕೊಂಡ್ಬಂದು ಭಿಕ್ಷೆ ಬಡಿಸ್ತಾ ಇದ್ದಾನೆ ಬೆದರಿಕೆ ಹಾಕೊಂಡು ಅಂತ. ಖಂಡಿತ ನಾನೇನೋ ಅವನ ಪ್ರಶ್ನೆ ಮಾಡಿದ್ ಬಿಟ್ರೆ ನಾವೇನು ಮಾಡಿಲ್ಲ. ವಿಶ್ವನಾಥ್ ರೆಡ್ಡಿಯನ್ನ, ನಾನೊಬ್ಬ ಒಕ್ಕಲಿಗ, ನನ್ನ ಜಾತಿ ವಿಚಾರ ಹೇಳಕೋವಲ್ಲ, ಆದ್ರೆ ಬೆಂಗಳೂರು ಬಾಸ್ ಬ್ಯಾಂಕ್ ಬೆಂಗಳೂರನ್ನು ಕಟ್ಟಿದಂಥವ್ರು ಕೆಂಪೇಗೌಡರು, ನಾವು ಅವರ ವಂಶಸ್ಥರು ಅಂತ ನಾವು ಅನ್ಕೊಂತ ಇದ್ದೀವಿ. ಕೆಂಪೇಗೌಡರು ತಂದೆ ಎಪ್ಪತ್ತು ವರ್ಷಗಳ ಕಾಲ ಯಲಂಕವನ್ನು ಆಡಳಿತ ಮಾಡಿದ್ದಾರೆ. ಅಂತ ಜಾಗದಲ್ಲಿ ಒಬ್ಬ ರೆಡ್ಡಿ ಜನಾಂಗದ ವಿಶ್ವನಾಥ್ ರೆಡ್ಡಿ ನಾಲ್ಕು ಬಾರಿ ಎಂ ಎಲ್ ಎ ಆಗಿದ್ದಾನೆ, ಮಿನಿಸ್ಟರ್ ಆಗಿದ್ದಾನೆ, ಬಿ ಡಿ ಎ ಚೇರ್ಮನ್ ಆಗಿದ್ದಾನೆ, ತಿರುಪತಿಗೆ ಡೈರೆಕ್ಟರ್ ಆಗಿದ್ದಾನೆ, ಆಂಧ್ರವ್ರನ್ನ ಬೆಳೆಸಿದ್ದಾನೆ, ರಿಯಲ್ ಎಸ್ಟೇಟ್ ಮಾಡಿದ್ದಾನೆ. ಇದೇ ಯಲಹಂಕ ಜಾಗದಲ್ಲಿ ಸಾಕಷ್ಟು ಪೊಲಿಟಿಕಲ್ ಮರ್ಡರ್ಸ್ ಆಗಿದೆ, ಸಾಕಷ್ಟು ದೊಡ್ಡ ಮಟ್ಟದ ಭೂ ಹಗರಣಗಳಾಗಿದೆ, ಸಾಕಷ್ಟು ದೊಡ್ಡ ಮಟ್ಟದ ಮಾಫಿಯಾನ ಮಾಫಿಯಾನ ಹುಟ್ಟಾಕದವನು ಇದೇ ವಿಶ್ವನಾಥ. ಇವನಿಗೆ ಅನ್ಸುತ್ತೆ ಎಲ್ಲದನ್ನು ದುಡ್ಡಲ್ಲಿ ಕೊಂಡ್ಕೊಬೋದು ಅಂತ. ಕೆಲವೊಂದು ದುಡ್ಡಲ್ಲಿ ಕೊಂಡ್ಕೊಳಕ್ಕೆ ಆಗೋದಿಲ್ಲ, ಅದು ನಾನು ಕೂಡ. ಆಮೇಲೆ ನನ್ನ ಹೆಸರನ್ನೇ ಹೇಳದೆ ಚರ್ಚೆ ಹುಟ್ಟಾಕಿದ್ದಾನೆ ಅಂತಂದ್ರೆ ಎಷ್ಟು ಭಯ ಇರಬೇಕು ಅನ್ನೋದು ನನಗೂ ಕೂಡ ಅನಿಸ್ತಾ ಇದೆ. ನಾವು ಯಾರು ಅನಾಥರಂತೂ ಅಲ್ಲ. We live in democracy, we believe in democracy and we demand justice in democracy. And U T Khader ಸಾಹೇಬ್ರಿಗೆ, speaker, honourable speaker of the assembly, I am writing a letter to you. ಇವ್ರು ಮಾತಾಡಿದ್ದು ಎಷ್ಟು ಸರಿ? ನಕಲಿ ಲಾಯರ್ ಅಂತ ಹೇಳಿದ್ರಲ್ಲ, ನಾನು ದಾಖಲೆ ಕಳಿಸ್ತಾ ಇದ್ದೀನಿ ಪೋಸ್ಟ್ ಮೂಲಕ. ನನಗೆ ಗೊತ್ತಿದೆ ನಿಮ್ಮ ಸಮಯ ತುಂಬ ಅತ್ಯಮೂಲ್ಯವಾದದ್ದು. ಇಂಥ ವಿಚಾರಗಳಿಗೆ ನಾವು ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬಾರ್ದು. ಅಸೆಂಬ್ಲಿ ಅನ್ನೋದು ಒಂದು ದೇವಸ್ಥಾನ ಇದ್ದಾಗೆ. ಚರ್ಚೆಗಳ ಅಭಿವೃದ್ಧಿ ಬಗ್ಗೆ ಆಗಬೇಕು, ಚರ್ಚೆಗಳು ಏರಿಳಿತ ಬಗ್ಗೆ ಆಗಬೇಕು. ಚರ್ಚೆ ನನ್ನ ಬಗ್ಗೆ ಆಗ್ತಾ ಇದೆ, ಅದು ನನ್ನನ್ನ ಬಾಯಿ ಮುಚ್ಚಿಸುವಂತ ಕೆಲಸ ಮಾಡ್ತಾ ಇದ್ದಾನೆ ಅಂತಂದ್ರೆ it's a direct attack on democracy, it's a direct attack on constitution, it's a direct attack on the administration of republic ಅಂತ ನನಗನ್ಸುತ್ತೆ. ಸೊ ಇಂಥ ವ್ಯಕ್ತಿಗಳು ಬರೀ ಆತ ಸರ್ಕಾರಕ್ಕೆ ಬೆಕ್ ಭಿಕ್ಷೆ ಬೇಡಲಿಲ್ಲ, ಆತನನ್ನ ಕಾಪಾಡಿ ಅಂತ. ಸರ್ಕಾರ ಏನು ಮಾಡಲಿಲ್ಲ ಅಂದ್ರೆ ಹುಡುಗರ ಕೈಲಿ ನುಗ್ಗು ಒಡೆಸ್ತೀನಿ ಅಂತ ಕೂಡ ಹೇಳಿದ್ದಾನೆ. The behaviours is not less than a goonda. ಒಂದು ಗೂಂಡಾನ ಬಿಹೇವಿಯರ್ ಅನ್ನ ಎಂ ಎಲ್ ಎ ವಿಶ್ವನಾಥ್ ಸ್ವತಃ ಅಸೆಂಬ್ಲಿಯಲ್ಲಿ ನೂರಾರು ಕ್ಯಾಮ್ರಾಗಳ ಮುಂದೆ ಕೋಟ್ಯಾಂತರ ಜನರ ನಡುವೆ ಮಾತಾಡಿದ್ದಾನೆ. I think this doesn't fit the vibrations of republican constitution. ಒಬ್ಬ ವ್ಯಕ್ತಿ ಗೂಂಡಾ ರೀತಿಯಲ್ಲಿ ಅಸೆಂಬ್ಲಿಯಲ್ಲಿ ಬೆದರಿಕೆ ಆಗ್ತಾನೆ, ನುಗ್ಗು ಒಡೆಸ್ತೀನಿ ಅಂತಂದ್ರೆ ಡೆಫಿನೆಟ್ಲಿ it's A crime. ಇದರ ಬಗ್ಗೆ ತಾವು ಇದು ಕ್ರಮವನ್ನು ಜರುಗಿಸಲಿಕ್ಕೆ ನಾನೊಂದು ಪಿಟಿಷನ್ ಅನ್ನ ಬರಿತಾ ಇದ್ದೀನಿ. ನನ್ಗೊತ್ತು ಅವನ ಮೇಲೆ ಏನು ಕೇಸ್ ಹಾಕುವಂತ ಅವಶ್ಯಕತೆ ಇಲ್ಲ, ಯಾಕಂದ್ರೆ ಅಸೆಂಬ್ಲಿಲಿ ಮಾತಾಡಿದಾನೆ. There is a protection. ಅವನೆಲ್ಲಾದ್ರೂ ಮಾಧ್ಯಮದ ಮುಂದೆ ಮಾತಾಡಿದರೆ ಖಂಡಿತವಾಗಿ ಅವನನ್ನ ಕೋರ್ಟ್ ಎಳಿತಾ ಇದ್ದೆ. ನನಗೆ ಕೋರ್ಟು, ಪೊಲೀಸು, ಜೈಲು ಹೊಸದೇನಲ್ಲ, ಬಟ್ ಅವನಿಗೆ ಹೊಸದಿರ್ಬೋದು. ಯಾಕಂದ್ರೆ ಬೆಕ್ಕು ತರ ಹಿಂದೆ ಕೂತ್ಕೊಂಡು ಆಟ ಆಡಿಸ್. ವಿಶ್ವನಾಥ್, ನೀನ್ ಮಾಡಿರುವಂತ ಕಳೆದ ಇಪ್ಪತ್ತು ವರ್ಷದಲ್ಲಿ ನಿನ್ನ ಅಕ್ರಮಗಳು, ಯಲಹಂಕದಲ್ಲಿ ನಡೆದಿರುವಂತಹ ಪೊಲಿಟಿಕಲ್ ಮರ್ಡರ್ಸ್, ಮಾಫಿಯಾಗಳು, ನೀನ್ ನಡೆಸ್ತಾ ಇರುವಂತ ರಿಯಲ್ ಎಸ್ಟೇಟು, ನಿನ್ನಿಂದ ಇರುವ ಬೇನಾಮಿ ವ್ಯಕ್ತಿಗಳು, ಆಂಧ್ರದ ಇನ್ವೆಸ್ಟರ್ಗಳು, ಓಕೆ, ತಿರುಪತಿ ಕನೆಕ್ಷನ್, ಬಿಡಿಎನಲ್ಲಿ ತಾವು ಚೇರ್ಮನ್ ಆಗಿದ್ದಾಗ ಮಾಡಿದಂತ ಸಾಕಷ್ಟು ವ್ಯವಹಾರಗಳ ರೂಪದಲ್ಲಿರುವ ಅವ್ಯವಹಾರಗಳು, ನೀನ್ ಮಾಡಿರುವಂತ ಆಸ್ತಿ ಎಲ್ಲ ವಿವರ ಇದೆ. ಬೇಕು ಅಂದ್ರೆ ಒಂದು ಕಾಪಿನ ಒಂದು ಕೆಲಸ ಮಾಡಿ ಸ್ಪೀಕರ್ ಸಾಹೇಬ್ರೆ. ಈತ ನನ್ನ ಬಗ್ಗೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿದ್ದಾನೆ, ನನ್ನ ನಕಲಿ ಲಾಯರ್ ಅಂದಿದ್ದಾನೆ, ನಾನು ಡಾಕ್ಯುಮೆಂಟ್ ಕಳಿಸ್ತಾ ಇದ್ದೀನಿ, ಸರ್ಕಾರ ಕ್ರಮ ತಗೊಳ್ಳಿ ಅಂತ ಹೇಳ್ತಾ ಇದ್ದಾನೆ. ಒಬ್ಬ ಅಡ್ವೊಕೇಟ್ ಆಗಿ ಸಿ ಎಂ ಸಿದ್ದರಾಮಯ್ಯನವ್ರಿಗೆ ಗೊತ್ತು, ಪ್ರಶ್ನೆ ಮಾಡೋದು ಪ್ರಜಾತಂತ್ರದ ಒಂದು ವೈಬ್ರೇಷನ್ ಅಂತ. ಒಬ್ಬ ಸಿ ಎಂ ಅವರು ಲಾ ಓದಿದ್ದಾರೆ, ಅಡ್ವೊಕೇಟ್, ಅವ್ರಿಗೆ ಪ್ರಶ್ನೆ ಮಾಡೋದು ಪ್ರಜಾತಂತ್ರದ ವ್ಯವಸ್ಥೆ ಅಂತ ಗೊತ್ತಿದೆ. ಹಾಗಾಗಿನೇ ಸರ್ಕಾರ ಆಗಿರ್ಬೋದು, ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಪ್ರಶ್ನೆ ಮಾಡೋದನ್ನು ಬೀಗ ಹಾಕ್ಬಿಟ್ರೆ ಇಲ್ಲಿ ಕ್ರಾಂತಿ ಆಗುತ್ತೆ ಅಂತ ಅವ್ರಿಗೆಲ್ಲ ಗೊತ್ತಿದೆ. ಈ ಶಾಸಕ ಮಾಡುವಂತ ಕೆಲಸವನ್ನ ನಾವ್ಯಾರು ಪ್ರಶ್ನೆ ಮಾಡಬಾರ್ದು, ಚಪ್ಪಾಳೆ ಹೊಡಿಬೇಕು ಅನ್ನೋ ಮನಸ್ಥಿತಿ ಇರುವಂತ ಎಂ ಎಲ್ ಎ ವಿಶ್ವನಾಥನ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಾವು ಒಕ್ಕಲಿಗರು, ಬೆಂಗಳೂರು ನಾರ್ತು ಯಲಹಂಕ ಒಕ್ಕಲಿಗರು, ಇವನನ್ನ ಸೋಲ್ಸೇ ಸೋಲಿಸ್ತೀವಿ. ಬೊಮ್ಮಾಯಿಗೆ ಹೇಳಿದ್ದೆ, ನಿನ್ನ ಮಗನ ಸೋಲಿಸ್ತೀವಿ ಅಂತ, ಸೋಲಿಸ್ವಿ ಶಿಗ್ಗಾವಿನಲ್ಲಿ. That's a power of the people. ಈಗ ಇದು ಜಗದೀಶ್ ಅನ್ನೋದಲ್ಲ voice, it's a voice of the public. ಕರ್ನಾಟಕದ ಆರು ಕೋಟಿ ಕನ್ನಡಿಗರಿಲ್ಲ ಅಂದ್ರು ಅಟ್ಲೀಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಪರ್ಸೆಂಟ್ ಜನರ ವಾಯ್ಸ್ ನಾನು. ಇನ್ನು ನಲವತ್ತು ಪರ್ಸೆಂಟ್ ವಿರೋಧ ಮಾಡಬಹುದು ಅಥವಾ ಅವ್ರಿಗೆ ಇಷ್ಟ ಇಲ್ದಿರ್ಬೋದು, that's a different matter. ನಾನು ಮಾನ್ಯ ಸ್ಪೀಕರ್ ಆದಂಥ ಯು ಟಿ ಖಾದರ್ ಅವರು ಮತ್ತೆ ಮುಖ್ಯಮಂತ್ರಿಗಳು ಕೇಳೋದೇನು ಅಂತಂದ್ರೆ, if you don't protect the inter ಏನೋ ಪೀಪಲ್ಸ್ ಇಂಟ್ರೆಸ್ಟ್, ಜನರ ಇಂಟ್ರೆಸ್ಟ್ ಅನ್ನ ನೀವು ಪ್ರೊಟೆಕ್ಟ್ ಮಾಡಿಲ್ಲ ಅಂತಂದ್ರೆ ಆ, ಆ, ಎಲ್ಲೋ ಒಂದು ಕಡೆ ಪ್ರಜಾಸತ್ತ ವ್ಯವಸ್ಥೆಗೆ ದ್ರೋಹ ಬಗ್ದಂಗೆ ಆಗುತ್ತೆ. I am sure ಧ್ವನಿಯನ್ನ ಅಡಗಿಸುವಂತ ಕೆಲಸ ಮಾನ್ಯ ಮುಖ್ಯಮಂತ್ರಿಗಳು ಮಾಡಲಿಲ್ಲ. ಹೋಮ್ ಮಿನಿಸ್ಟರ್ ಅವ್ರನ್ನ ಪ್ರಶ್ನೆ ಮಾಡಿದ್ ನಾವಷ್ಟೇ. ಮಾನ್ಯ ಹೋಮ್ ಮಿನಿಸ್ಟರ್ ಬಗ್ಗೆ ಹೇಳ್ತಾರೆ, ಐನೂರು ಕೋಟಿ ನೀವು ಇಸ್ಕೊಂಡೆ ಅಂತ. ನಾನು ಹೇಳಿದ್ದು ಐನೂರು ಕೋಟಿ ಇಸ್ಕೊಂಡಿದ್ದಾರೆ ಅಂತ ನಿಮ್ಮ ಮೇಲೆ ಆರೋಪ ಇದೆ, ಸ್ಪಷ್ಟೀಕರಣೆ ಕೊಡು ಅಂತ. ನೀವು ಸ್ಪಷ್ಟೀಕರಣೆ ಕೊಡ್ಲಿಲ್ಲ, ನಾ ನೀವು ಸುಮ್ಮನೆ ಆದ್ರೆ ನಾನು ಸುಮ್ಮನೆ ಆದೆ. ಲೆಕ್ಕ ಹಾಕೊಳ್ಳಿ, ಈ ವಿಶ್ವನಿಗೆ ಅ- ಹತ್ಕೊಂಡಿರೋ ಮೆಣಸಿನ್ಕಾಯಿಗೆ ಎಲ್ಲರನ್ನೂ ಎಳಿತಾನೆ. ಡಿ ಕೆ ಶಿವಕುಮಾರ್ನ ಎಳಿತಾನೆ. ಡಿ ಕೆ ಶಿವಕುಮಾರ್ ಅವರು ನನ್ನ ಡಿ ಕೆ ಶಿವಕುಮಾರ್ ಅವರು ನಾವು ವ್ಯವಹಾರಗಳು ಮಾಡಿದ್ದೀವಿ, ಏನೋ ಅವ್ರ ಲೆವೆಲ್ ಇಲ್ಲ ಅಂದ್ರೂ ಕೂಡ ನಮ್ಮ ಲೆವೆಲ್ದಲ್ಲಿ ಏನೋ ಒಂದು ಸಣ್ಣ ಪುಟ್ಟ ಕೆಲಸಗಳೆಲ್ಲ ಅವ್ರ ಜೊತೆ ಮಾಡಿದ್ದೀವಿ. ಏನೋ ಸಣ್ಣ ಪುಟ್ಟ ವ್ಯತ್ಯಾಸಗಳಾಗಿರ್ಬೋದು, ಬಟ್ ನಾವ್ಯಾರು ಅವರನ್ನ ಏನು ದ್ವೇಷ, ಏನು ವಿರೋಧಿ ಅಂತ ಯಾವತ್ತೂ ನಾವು ಕನ್ಸಿಡರ್ ಮಾಡ್ಕೊಂಡಿಲ್ಲ. ಪ್ರಶ್ನೆ ಮಾಡ್ತೀವಿ, ಡಿ ಕೆ ಶಿವಕುಮಾರ್ ಪ್ರಶ್ನೆ ಮಾಡ್ತೀವಿ. ಸಿ ಎಂ ಸಿದ್ದರಾಮಯ್ಯನವ್ರ ಕೈಲಿ ಎಸ್ ಐ ಟಿ ಮಾಡಿಸಿದ್ದೀವಿ ಧರ್ಮಸ್ಥಳಕ್ಕೆ. Not a easy task. C M Siddaramaiah ಕೈಲಿ ಎಸ್ ಐ ಟಿ ಮಾಡಿಸೋ ಅಷ್ಟು ದೊಡ್ಡ ಸಣ್ಣ ವಿಚಾರನ? ಸೊ ಯು ಟಿ ಖಾದರ್ ಸಾಹೇಬರಲ್ಲಿ ನಾವು ಮಾನ್ಯ ಸ್ಪೀಕರ್ ಅಲ್ಲಿ ನಾವು ರಿಕ್ವೆಸ್ಟ್ ಮಾಡೋದಂತ, I am sending a letter to you. ನನ್ನ ಡಾಕ್ಯುಮೆಂಟ್ಸ್ಗಳನ್ನು ಕಳಿಸ್ತಾ ಇದ್ದೀನಿ. ನಕಲಿ ಲಾಯರ್ ಅಂತ ಹೇಳಿದ್ದಾನೆ ಒಂದು, ಅದ್ರ ಬಗ್ಗೆ. ಎರಡನೇದಾಗಿ, ಸರ್ಕಾರ ಮೂರನೇ ಕಣ್ ತೆಗಿಬೇಕು ಅಂತ ಬಳಸುವಂತ ಭಾಷೆ ಅಂತ ಏನ್ರಿ? ಅಂದ್ರೆ ಸಾಮಾನ್ಯ ಜನ ಯಾರಾದ್ರೂ ಪ್ರಶ್ನೆ ಮಾಡಿದ್ರೆ ಅವರನ್ನ ಸಾಯ್ಸಾಕಿ ಅಂತ ಇಂಡೈರೆಕ್ಟ್ ಆಗಿ ಹೇಳ್ತಾ ಇದ್ದಾನೆ ಈ ವ್ಯಕ್ತಿ. ಭಸ್ಮ ಅಂತಂದ್ರೆ ಏನು? ಆಮೇಲೆ ಮೂರನೇದಾಗಿ, ಸರ್ಕಾರ ಏನೋ ಕ್ರಮ ತೆಗೆ ತಗೊಂಡಿಲ್ಲ ಅಂತಂದ್ರೆ ಹುಡುಗರನ್ನ ಬಿಟ್ಟು ನುಗ್ಗು ಹೊಡೆಸ್ತೀನಿ ಅಂತ ಹೇಳಿದಾನೆ. ನಮ್ಮ ರಿಯಾಕ್ಷನ್ ಬೇರೆ ತರನೇ ಇರುತ್ತೆ ಬಿಡಿ ಅದಕ್ಕೆ. ಓಕೆ, ಯಾಕಂದ್ರೆ ಈ ದೇಶದ ಸಂವಿಧಾನ ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೊಳಕ್ಕೆ ಅಧಿಕಾರ ಕೊಟ್ಟಿದೆ. ಅವ್ನು ನುಗ್ಗೋಡ್ಸೋ ಎಮ್ ಎಲ್ ಎನೇ ಆದರೆ ಅದಕ್ಕೆ ಉತ್ತರ ಕೊಡುವಂತ ತಾಕತ್ತು ನಮ್ಮಲ್ಲೂ ಇದೆ. ಅವನು ಒಕ್ಕಲಿಗರ ಬೆಲ್ಟಲ್ಲಿ ಒಬ್ಬ ರೆಡ್ಡಿ ಈ ಮಾತು ಮಾತಾಡ್ತಾನೆ ಅಂತಂದ್ರೆ ಖಂಡಿತವಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇದೇ ಒಕ್ಕಲಿಗರು, ಇದೇ ಬೆಂಗಳೂರಿನ ಕಟ್ಟಿದ ಕೆಂಪೇಗೌಡನ ಒಕ್ಕಲಿಗರು ವಿಶ್ವನಾಥನ್ನ ಸೋಲಿಸ್ತಾರೆ. ಇದು ಇದು ಬರೆದಿಟ್ಕೋ ಒಂದು. ಎರಡನೇದು, ನುಗ್ಗು ಹೊಡೆಸ್ತೀನಿ ಅಂತಂದಲ್ಲ, ಅಸೆಂಬ್ಲಿಲಿ ಕೂತ್ಕೊಂಡು ಗೂಂಡಾ ರೀತಿ ಮಾತಾಡ್ತೀಯಲ್ಲೇನಪ್ಪ, ನಿನಗೆ ನಾಚಿಕೆ ಮಾನ ಮರ್ಯಾದೆ ನಿಲ್ವಾ? ಏನೇ ಸ್ಪೀಕರ್ ಸಾಹೇಬ್ರೆ, ನುಗ್ಗೊಡಿಸ್ತೀನಿ ಅಂತ ಹೇಳ್ದಂತ ಸ್ಟೇಟ್ಮೆಂಟ್ ಮಾಡಿದಂತ ಈ ವಿಶ್ವನಾಥನಿಗೆ, ನಕಲಿ ಲಾಯರಾದಂಥ ಈ ವಿಶ್ವನಾಥನಿಗೆ ದಾಖಲೆಗಳನ್ನು ಕಳಿಸ್ತಾ ಇದ್ದೀನಿ. ನೋಡೋಣ ನಿಮ್ಮ ಪ್ರತಿಕ್ರಿಯೆ ಯಾವ ರೀತಿ ಇರುತ್ತೆ ಅಂತ. ಆಮೇಲೆ ರಹೆಬಾತ್ ಆತನ ಅಲಿಗೇಷನ್ಸು, ಇನ್ನೂರು ಗಾಡಿ ಎತ್ಕೊಂಡು ಹೋಗ್ತೀನಿ ಅಂದಿದ್ದಕ್ಕೆ ಆತನ ವಿಚಾರ ಮಾತಾಡಬೇಕೇ ಹೋಯ್ತು ಧರ್ಮಸ್ಥಳದ ವಿಚಾರದಲ್ಲಿ. ಆಮೇಲೆ ಸಂಪೂರ್ಣವಾಗಿ ಸ್ಪೀಕರ್ ಸಾಹೇಬ್ರೆ, ಎಸ್ ಐ ಟಿ ತನಿಖೆಯನ್ನು ಅಡ್ಡಪಡಿಸ್ಲಿಕ್ಕೆ ಈತ ಮಾಡಿದಂಥ ಷಡ್ಯಂತ್ರ ಇದೆಯಲ್ಲ, ಅದರ ವಿರುದ್ಧವಾಗಿ ನಮ್ಮ ಧ್ವನಿ ಆಯಿತು. ಎಸ್ ಐ ಟಿ ಮಾಡಿರೋದು ಸರ್ಕಾರ, ಸರ್ಕಾರದ ಎಸ್ ಐ ಟಿಯನ್ನ ಗೌರವಿಸಬೇಕಾದ್ದು ಒಬ್ಬ ಎಂ ಎಲ್ ಎ ವಿಶ್ವನಾಥನ ಕೆಲಸ ಆಗಿತ್ತು. ಅದನ್ನು ಗೌರವಿಸದೆ ನಾನು ಇನ್ನೂರು ಗಾಡಿ ಕರ್ಕೊಂಡೋಗಿ ಥ್ರೆಟ್ನಿಂಗ್ ಮಾಡ್ತೀನಿ ಅಂತಂದ. ಹಾಗಾಗಿ ಸಾರ್ವಜನಿಕರ ಪರವಾಗಿ ಒಂದಷ್ಟು ಗುಮ್ಬೇಕಾಯ್ತು, ಗುಮ್ಮಿದ್ದೀವಿ. ಹ್ಮ್? ಈಗ ತನ್ನ ಅಳಲನ್ನ, ತನ್ನ ಅಸಹಾಯಕತೆಯನ್ನ ಅಸೆಂಬ್ಲಿಲಿ ಹೇಳಿದಾನೆ. ಇವನೊಬ್ಬ ವೀಕ್ ಎಂ ಎಲ್ ಎ ಅಂತ ತಾನಾಗಿ ತಾನು ಪ್ರೂವ್ ಮಾಡ್ಕೊಂಡಿದ್ದಾನೆ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಇವನೇ ಸೋಲ್ತಾನೆ ಅಂತ ಅಸೆಂಬ್ಲಿನಲ್ಲಿ ಘಂಟಾಘೋಷವಾಗಿ ತಾನೇ ಬಹಿರಂಗಪಡಿಸ್ಕೊಂಡಿದ್ದಾನೆ. ಒಂದಂತೂ ನಿಜ, ಇದು ಪ್ರಜಾಪ್ರಭುತ್ವ. ಪ್ರಶ್ನೆ ಮಾಡೋದು, ಧ್ವನಿ ಮಾಡೋದು, ಸರ್ಕಾರನ ಪ್ರಶ್ನೆ ಮಾಡಿದ್ಮೇಲೆ ಒಬ್ಬ ಎಂ ಎಲ್ ಎ ಯಾವ ಲೆಕ್ಕ? ಅಭಿವೃದ್ಧಿ ಮಾತಾಡ್ಬೇಕು, ಅಭಿವೃದ್ಧಿ ಬಗ್ಗೆ ಮಾತಾಡಬೇಕಾದಂತ ಈತ ತನಗೆ ಅವಮಾನ ಆಗಿದೆ, ಫ್ಯಾಮಿಲಿಗೆ ಅವಮಾನ ಆಗಿದೆ ಅಂತ ಕೆಲಸ ಯಾಕಪ್ಪ ಮಾಡ್ತೀಯಾ? ಧರ್ಮಸ್ಥಳಕ್ಕೂ ನಿನಗೆ ಏನ್ ಸಂಬಂಧ? ನೀನೇನಾದ್ರೂ ಅದಕ್ಕೆ ವಾಚ್ಮೆನ್ನ, ಅಥವಾ ನೀನೇನಾದ್ರೂ ಅದಕ್ಕೆ ಎಸ್ ಪಿ ಜಿನ, ಅಥವಾ ನೀನೇನಾದ್ರೂ ಪೊಲೀಸ? ಎಸ್ ಐ ಟಿ ಇದೆ, ಮಂಗಳೂರು ಎಸ್ ಪಿ ಇದ್ದಾರೆ, ಅವ್ರ ಕೆಲಸ ಅವ್ರು ಮಾಡ್ತಾರೆ. ಕೋರ್ಟ್ ಇದೆ, ತನಿಖೆನ ಸರಿನೋ ತಪ್ಪೋ ಅಂತ ಕೇಳಕ್ಕೆ ಮಾಡ್ಕೊಳ್ತಾರೆ. ಅದು ಬಿಟ್ಟು ಗುಂಡಾ ರೀತಿ ನೀನು ಇನ್ನೂರು ಗಾಡಿ ತಗೊಂಡು ಹೋಗೋದು, ಅಸೆಂಬ್ಲಿನಲ್ಲಿ ಹುಡುಗರು ಬಿಟ್ಟು ಹೊಡೆಸ್ತೀನಿ ಅಂತ ಹೇಳ್ತೀಯ. ಎರಡು ಕೂಡ ನಿನ್ನ ಗೂಂಡಾ ಪ್ರವರ್ತನೆ. It's not only ಧರ್ಮಸ್ಥಳದ ವಿಚಾರದಲ್ಲಿ ಗೂಂಡಾ ಪ್ರವರ್ತನೆ ಈತನ ಮಾಡಿಲ್ಲ, ಅಸೆಂಬ್ಲಿನಲ್ಲಿ ಹುಡುಗರು ಬಿಟ್ಟು ಹೊಡೆಸ್ತೀನಿ ಅಂತ ಹೇಳ್ದಂತ ಈ ವಿಶ್ವ ತಾನೊಬ್ಬ ಗೂಂಡಾ ಅಂತ ಪ್ರೂವ್ ಮಾಡ್ಕೊಂಡಿದ್ದಾನೆ. ಪ್ರಜಾತಂತ್ರದಲ್ಲಿ ಗೂಂಡಾಗಳಿಗೆ ಜಾಗ ಇಲ್ಲ, ರೌಡಿಗಳಿಗೆ ಜಾಗ ಇಲ್ಲ. ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ನಿನ್ನ ಜಾಗ ನಾವು ತೋರಿಸ್ತೀವಿ. ಜೊತೆಯಲ್ಲಿ ಇನ್ನೊಂದು ವಿಶ್ವ, ನಿನ್ನ ಸಂಪೂರ್ಣ ಮಾಹಿತಿಯನ್ನ ನಾನು ಸ್ಪೀಕರ್ ಅವ್ರು ಕಳಿಸ್ತೀನಿ. Not in first step, first step ಇವೆರಡಕ್ಕೆ ಬರಿತೀನಿ. ನಕಲಿ ಲಾಯರ್ ಅಂದಲ್ಲ, I present the documents before speaker. ಎರಡನೇದು, ನಾನು ನಾನೊಂದು ಕಂಪ್ಲೇಂಟ್ ಕೊಡ್ತೀನಿ ಸ್ಪೀಕರ್ಗೆ. ಅಲ್ಲ ರೀ, ಪ್ರಜಾತಂತ್ರ ವ್ಯವಸ್ಥೆಯಲ್ಲಿ ಒಬ್ಬ ಪ್ರಜೆನ ನುಗ್ಗು ಹೊಡಿತೀನಿ ಅಂತ ಹೇಳ್ತಾನೆ ಅವನು, ಇದ್ರ ಮೇಲೆ ಕ್ರಮ ಆಗ್ಬೇಕು, ಸ್ಪೀಕರ್ ಜರುಗಿಸ್ಬೇಕು ಇದಕ್ಕೆ. Let me see what speaker is going to do it. ಎರಡನೇದಾಗಿ ಸ್ಪೀಕರ್ ಸಾಹೇಬ್ರೆ, ಈತನ ಅಕ್ರಮಗಳು ಯಲಂಕಲ್ ನಡೆದಂತ ಪೊಲಿಟಿಕಲ್ ಮರ್ಡರ್ಸ್ ಆಗಿರ್ಬೋದು, ಸಂಪೂರ್ಣ ದಾಖಲೆಗಳು ನಮ್ಮ ಹತ್ರ ಇದೆ. We will write it you, okay, on a right time. ಅದ್ರ ಮೇಲೆ ನಿಮಗೆ ಸರಿ ಅನ್ಸಿದ್ರೆ ಸರ್ಕಾರ, ರಾಜ್ಯ ಸರ್ಕಾರ ಈತನ ಮೇಲೆ ಒಂದು ಎಸ್ ಐ ಟಿನ ಸೆಟಪ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅಕ್ರಮ ಆ ದೊಡ್ಡ ಮಟ್ಟಕ್ಕಿದೆ. ಸಮಯ ಸರಿಯಾದ ಸಮಯಕ್ಕೆ ಸ್ಪೀಕರ್ ಅವ್ರಿಗೆ, ಮಾನ್ಯ ಮುಖ್ಯಮಂತ್ರಿಗಳಿಗೆ, ಗವರ್ನರ್ ಅವ್ರಿಗೆ ಈ ವಿಶ್ವನಾಥನ ಸಂಪೂರ್ಣ ಅಕ್ರಮಗಳನ್ನ ಪ್ರೆಸೆಂಟ್ ಮಾಡ್ತೇವೆ. ಅದಕ್ಕೆ ಮುಂಚೆ ಅಸ್ಲಂ ಅಸೆಂಬ್ಲಿನಲ್ಲಿ ಈ ಈ ವ್ಯಕ್ತಿ ನಡ್ಕೊಂಡಂತ ರೀತಿ, ಅದಕ್ಕೆ ಮುಂಚೆ ಇನ್ನೂರು ಗಾಡಿಗಳು ತಗೊಂಡು ಧರ್ಮಸ್ಥಳಕ್ಕೆ ಹೋಗಿ ಎಸ್ ಐ ಟಿನ ದಿಕ್ಕು ತಪ್ಪಿಸುವಂತ ಕೆಲಸ, ಎರಡರ ಬಗ್ಗೆನೂ ಕೂಡ ಸ್ಪೀಕರ್ ಅವರು, ಮಾನ್ಯ ಸ್ಪೀಕರ್ ಅವರು ಮತ್ತೆ ಮುಖ್ಯಮಂತ್ರಿಗಳು ಕ್ರಮ ಜರುಗಿಸಬೇಕು. ಅಸೆಂಬ್ಲಿನಲ್ಲಿ ನುಗ್ಗು ಒಡಿಸ್ತೀನಿ ಅಂತ ಒಬ್ಬ ಗೂಂಡಾ ರೀತಿ ಹೇಳುವಂತ ಒಬ್ಬ ಎಂ ಎಲ್ ಎ, ಅವನ ಮೇಲೆ ಸ್ಪೀಕರ್ ಸಾಹೇಬರು ಏನ್ ಕ್ರಮ ಜರುಗಿಸ್ತೀರಾ? ನಾವು ಕಾದ್ ನೋಡ್ತೀವಿ, ಅದಕ್ಕೆ ಕಂಪ್ಲೇಂಟ್ ಅನ್ನು ಕೊಡ್ತೀವಿ. We believe in constitution and we are in constitution. By the people, to the people, for the people ಅನ್ನೋದು ಬರೀ ಪಂಚ್ ಲೈನ್ ಅಲ್ಲ, ನಿಜವಾಗ್ಲೂ ಇದೆ ಅಂತ ನಾವು ಅನ್ಕೊಂಡಿದ್ದೀವಿ. ನನ್ನ ಎರಡು ಮಾತುಗಳನ್ನು ಕೇಳಿದ್ದಕ್ಕೆ ಸ್ಪೀಕರ್ ಯು ಟಿ ಖಾದರ್ ಸಾಹೇಬರಿಗೆ, ನಮ್ಮ ಮೆಚ್ಚಿನ ಸಿದ್ದರಾಮಣ್ಣಂಗೆ ತುಂಬಾ thanks. Siddaramanna, ಹೆಂಗ್ ನಡಗಿಸಿದೀನಿ ಅಲ್ಲ ಇವನನ್ನ, ಮೊನ್ನೆ ಯತ್ನಾಳು, ಇವತ್ತು ಎಂ ಎಲ್ ಎ ವಿಶ್ವ ಗೂಂಡಾಗಳು ಅನ್ಕೊಂತಾರೆ, ಜನಗಳ ಮುಂದೆ ಸೊನ್ನೆ. ಓಟ್ ಹಾಕ್ಬೇಕಾದ್ರೆ ಬೆಗ್ ಮಾಡುವಂತ M L A M L ಎಗಳು, ಎಂ ಪಿಗಳು ಗೆದ್ದ ಮೇಲೆ ಗೂಂಡಾಗಳಾಗಿರೋದನ್ನ ಮತ್ತೆ ಗೂಂಡಗಳಾಗಿ ಸೋತಿರೋದನ್ನ ನಾವೆಷ್ಟೋ ನೋಡಿದ್ದೀವಿ. ಧನ್ಯವಾದಗಳು ಕರ್ನಾಟಕ, ಲವ್ you Karnataka. ನಿಮ್ಮ ಕರ್ನಾಟಕಕ್ಕೆ ನಾನು ಹೇಳೋದಿಷ್ಟೇ ಅಂದ್ರೆ, ಆರು ಕೋಟಿ ಕನ್ನಡಿಗರ ಧ್ವನಿ ಅಲ್ಲಿ ಸೌಂಡ್ ಆಗಿದೆ. It's not about a Jagadish, it's a power of six crore people. Thank you.
ನನ್ನ ಬಗ್ಗೆ ಎಷ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡವನೆ ಅಂತ ಹೇಳಿದ್ರೆ, ನನ್ನ ಕುಟುಂಬದ ಬಗ್ಗೆ ಮಾತಾಡವನೆ. ಇವನು ಹೋಗ್ತಾ ಇರೋದು, ಇವನು ಬ್ಲಾಕ್ ಮನಿ ವೀರೇಂದ್ರ ಹೆಗ್ಗಡೆ ಅವ್ರ ಹತ್ರ ಇಟ್ಟವನೆ, ಇವನು ತಿರುಪತಿಯಲ್ಲಿ ಇಟ್ಟವನು ಏಕವಚನದಲ್ಲಿ. ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ ಅದೇ ವ್ಯಕ್ತಿ, ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವನೆ, ಡಿ ಕೆ ಶಿವಕುಮಾರ್ ಅವ್ರ ಬಗ್ಗೆ ಮಾತಾಡವನೆ, ಮಾಜಿ ಮುಖ್ಯಮಂತ್ರಿಗಳ ಬಗ್ಗೆ ಮಾತಾಡವನೆ, ಪೊಲೀಸ್ ಕಮಿಷನರ್ ಬಗ್ಗೆ ಮಾತಾಡವನೆ. ಇವತ್ತು ಕೇಸಲ್ಲಿ ಬೇಲಲ್ಲ ಅವನೇ, ಆಚೆ ಕಡೆಗೆ ಅವನಿಗೆ. ಅಶೋಕ್ ಅವ್ರ ಬಗ್ಗೆ ಮಾತಾಡವನೆ. ನೀವು ಮಾತಾಡ್ರೆ ನಿಮ್ ಬಗ್ಗೆನೂ ಮಾತಾಡ್ತಾನೆ ಅವನು. ಯಾರನ್ನ ಕೇಳಿದ್ರೆ ಅವ್ನು ಮೆಂಟ್ಲು ಅಂತಾನೆ, ಮೆಂಟ್ಲಲ್ಲ ಅವನು, ರೋಲ್ ಕಾಲ್ ಅವನು. ಇವತ್ತು ನಾವು ಯಾರಾದ್ರೂ ಯೂಟ್ಯೂಬ್ ಅಲ್ಲೋ ಸೋಷಿಯಲ್ ಮೀಡಿಯಾದಲ್ಲಿ ಸಣ್ಣ ಕಾಮೆಂಟ್ ಮಾಡಿದ್ರೆ ಸುಮೋಟೋ ತಗೊಂಡು ಪೊಲೀಸರು ನಮ್ಮ ಮೇಲೆ ಕೇಸ್ ಮಾಡ್ತಾರೆ. ಏನ್ ಮಾಡ್ಬೇಕು ಹೇಳಿ ಅಧ್ಯಕ್ಷರ ಅವನ್ನ? ಅವನು ಹೇಳ್ತಾನೆ, ಧರ್ಮಸ್ಥಳದ ಪರವಾಗಿ ಯಾರು ಮಾತಾಡ್ತಾರೋ ಅವರ ಪರ್ಸನಲ್ ಏನಿದೆಯೋ ಅದನ್ನೆಲ್ಲ ತಗೊಂಡ್ ಮಾಡ್ತೀನಿ ಮಾತಾಡ್ತೀನಿ ನಾನು ಅಂತಕ್ಕಂಥ ನೇರವಾಗಿ ಮಾತಾಡ್ತಾನೆ. ಇವತ್ತವರೆಗೂ ಅವನು ಒಂದು ಕೇಸ್ ಮಾಡಿಲ್ಲ. ನಾವು ಸಿ ಐ ಟಿ ಅವರು ಈ ತರ ನೀನು ಹೇಳ್ತಾ ಇದೆಯಲ್ಲಪ್ಪ ಅಂತ ಎಸ್ ಐ ಟಿ ಅವರು ಅವನ ಮೇಲೆ ಕೇಸ್ ಮಾಡಿಲ್ಲ. ಗೃಹ ಸಚಿವರು ಐನೂರು ಕೋಟಿ ರೂಪಾಯಿ, ಗೃಹ ಸಚಿವರೇ ನೀವು ಕೆಲವು ಕೇಸಲ್ಲಿ ಐನೂರು ಕೋಟಿ ರೂಪಾಯಿ ತಗೊಂಡವನೇ ಅಂತ ಹೇಳವನೇ ಅವನು ನಕಲಿ ಲಾಯರ್, ನಿಮ್ಗೆ ಗೊತ್ತಿರ್ಲಿ. ಆದ್ರೂ ಕೂಡ ನೀವು ಅದು ಯಾಕೋ ಮೂರನೇ ಕಣ್ಣು ತೆಗಿತಾನೆ ಇಲ್ಲ. ನೀವು
ನರೇಂದ್ರ ಸ್ವಾಮಿ ಅವರು,
ಇರೋ ಕಣ್ಣು ಮುಚ್ಕೊಂಡು ಕುತ್ಕೊಂಡಿದ್ದೀರಾ ನೀವು.
ನರೇಂದ್ರ ಸ್ವಾಮಿ ಅವರೇ, ಅಲ್ಲಿ ಕೂತ್ಕೊಳ್ಳಿ.
ಡೇಂಜರ್ ಅಲ್ಲ, ಭಸ್ಮ ಆಗ್ಬೇಕಂತವ್ರು, ಅಂತವ್ರು ಭಸ್ಮ ಆಗ್ಬೇಕು.
ಅದಕ್ಕೆ ತೆಗೆಯೋದಿಲ್ಲ ನೀವು.
ಇವತ್ತು ಎಸ್ ಐ ಟಿ ತನಿಖೆಯಲ್ಲಿ ನಿಜವಾದ ತಪ್ಪಿದವ್ರನ್ನ ಭಸ್ಮ ಮಾಡ್ರಿ, ನಕಲಿಯವ್ರನ್ನು ಕೂಡ ಭಸ್ಮ ಮಾಡ್ಬೇಕು ನೀವು. ನಿಮ್ಮ ಹೆಸರು ಜಗತ್ ಜಾಹೀರ ಆಗ್ತದೆ ಅದರಲ್ಲಿ. ಇವತ್ತು ನಾವು ಎಸ್ ಐ ಟಿ ತನಿಖೆಗೆ ಯಾಕೆ ಒಪ್ಕೊಂಡಿರೋದು ಅಂದ್ರೆ, ಇದಕ್ಕೊಂದು ಅಂತ್ಯ ಆಡ್ಬೇಕು. ನಾಳೆ ತಿರ್ಗಾ ಇವತ್ತು ಸರ್ಕಾರಕ್ಕೂ ಕೂಡ ಇಲ್ಲ, ಇರೋ ಕಣ್ಣು ಮುಚ್ಕೊಂಡು ಕನ್ನಡಕ ಹಾಕೊಂಡು ಕುಂತವ್ರೆ, ಅದೇ ಸಮಸ್ಯೆ ಆಗಿರೋದು ನಮಗೆ. ಎಸ್ ಐ ಟಿ ತನಿಖೆದು ಇದು ಅಂತ್ಯ ಆಡಬೇಕು. ನಾಳೆ ಎಸ್ ಐ ಟಿ ಅವನ ಮಾಡಿರೋ ಆಪಾದನೆ ಸುಳ್ಳು ಅಂತ ಹೇಳಿದ್ರೆ ಇದೇ ಯೂಟ್ಯೂಬರ್ಸು ಮುಖ್ಯಮಂತ್ರಿ ಮೇಲೆ ಕಾಮೆಂಟ್ ಮಾಡ್ತಾರೆ, ಬರ್ಕೊಡ್ರಿ ಇವತ್ತೇ. ಗೃಹ ಸಚಿವರ ಮೇಲೆ ಕಾಮೆಂಟ್ ಮಾಡ್ತಾರೆ, ಅವರು ಆ ಧರ್ಮಾಧಿಕಾರಿ ಜೊತೆಯಲ್ಲಿ ಮಿಂಗಲ್ ಆಗ್ಬಿಟ್ರು, ಇವ್ರು ಬ್ಲಾಕ್ ಮನಿ ಎಲ್ಲ ಅಲ್ಲಿ ಇಟ್ಟವ್ರೆ. ಮಾಡ್ಲಿಲ್ಲ ಅಂತಂದ್ರೆ ಕೇಳ್ರಿ, ಅವ್ರು ಏನ್ ಹೇಳಿದ್ರು ಕೂಡ ಇದನ್ನ ಅಂತ್ಯ ಆಡ್ಬೇಕಾಗ್ತದೆ. ಕೊಲೆ ಅಂತೂ ಆಗಿದೆ, ಯಾರೋ ಒಬ್ಬ ಮಾಡವನೆ. ಈ ತರದ್ದು ಇಡೀ ರಾಜ್ಯದಲ್ಲಿ ಎಷ್ಟು ಕೊಲೆಗಳು ಅತ್ಯಾಚಾರ ಆಗಿಲ್ಲ, ಎಷ್ಟು ಹೆಣ್ಮಕ್ಳ ಬಗ್ಗೆ ಈ ಗ್ಯಾಂಗ್ ಮಾತಾಡ್ತಾವ್ರೆ. ಸೇಮ್ ಸೌಜನ್ಯ ಹೇಳ್ತಾರೆ, ಬೇರೆ ಹೆಣ್ಮಕ್ಳ ಬಗ್ಗೆ ನೀವು ಮಾತಾಡ್ಬೇಕಲ್ಲ.
ಇದು ಇರ್ತಕ್ಕಂಥದ್ದು. ಅದ್ರ ಹುನ್ನಾರ ಏನು ಅಂತ ಹೇಳ್ತಾವ ಅರ್ಥ ಮಾಡ್ಕೊಬೇಕು. ಮತ್ತೆ ಇವತ್ತೇನು ನಮ್ಮ ಬಗ್ಗೆ ಆಗ್ಲಿ, ಆ ಕಡೆ ಇರೋರ್ ಬಗ್ಗೆ, ಈ ಕಡೆ ಇರೋರ್ ಬಗ್ಗೆ, ಒಬ್ಬ ನಕಲಿ ಲಾಯರ್, ಅವನು ಲಾಯರ್ ಅಲ್ಲ, ಅವನು ಲಾಯರ್ ಅಂತ ಹೆಸರು ಇಡಬಾರ್ದು, ಅವನ ಮೇಲೆ ಆದ್ರೂ ಕೇಸ್ ಹಾಕ್ಬೇಕು. ಕೇಸ್ ಕೊಡ್ರಿ ಅಂತ ಹೇಳ್ತಾರೆ. ಕೇಸ್ ಕೊಟ್ರೆ ನಾನು ಕೋರ್ಟ್ ತಿರ್ಬೇಕು ಹೋಗಿ, ಡೆಫರ್ಮೇಶನ್ ಹಾಕೊಂಡು ಕೆಲವೆಲ್ಲ ಹಾಕಿ ತಿರುಗಿದ್ದೀನಿ ನಾನು. ಲಾಸ್ಟ್ ಟೈಮ್ ಕೆಲವು ಪತ್ರಿಕೆಯವರು ನನ್ನ ಬಗ್ಗೆ ಮಾತಾಡ್ರು ಅಂತ ಹೇಳಿ ಪ್ರಿವಿಲೇಜ್ ಮೂವ್ ಮಾಡಿದ್ವಿ. ಒಂದು ವರ್ಷ ಜೈಲು ಶಿಕ್ಷೆ ಆಯ್ತು. ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ರು. ಬೆಳಗಾವಿಯಲ್ಲಿ ಕೋರ್ಟ್ ಹೇಳ್ತು, ನಾವೇನು ಮಾಡಕ್ಕಾಗಲ್ಲ, ಸಭೆ ತೀರ್ಮಾನ ತಗೊಂಡಿರೋದು ಅಲ್ಲೇ ವಾಪಸ್ ತಗೊಬೇಕು ಅಂದ್ರು. ಕೊನೆಗೆ ಬೆಳಗಾವಿಯಲ್ಲಿ ಹೋದಾಗ ಇಡೀ ಸದನ ಹೇಳ್ತು ಇಲ್ಲ ಜೈಲ್ ಆಗ್ಬೇಕು ಅಂತ ಹೇಳ್ತು. ಜೈಲ್ ಶಿಕ್ಷೆ ಅಧ್ಯಕ್ಷೆ. ಇವತ್ತು ನಮ್ಮ ಶಾಸಕರು ಧರ್ಮಸ್ಥಳದ ಬಗ್ಗೆ ಮಾತಾಡಂಗಿಲ್ಲ, ಬೇರೆ ಏನಾದ್ರ ಬಗ್ಗೆ ಮಾತಾಡೋದಿಲ್ಲ.
ಓಕೆ,
ಅವ್ರಿಗೆ ಏನ್ ಕ್ರಮ ತಗೊಂತೀರಿ? ನೀವು ರಕ್ಷಣೆಗೆ ಬರ್ಲಿಲ್ಲ ಅಂತಂದ್ರೆ ನಾಳೆ ಈಗ ನನ್ನ ಬಗ್ಗೆ ಮಾತಾಡವ್ರೆ, ಗೃಹ ಮಂತ್ರಿಗಳ ಬಗ್ಗೆ ಮಾತಾಡವ್ರೆ, ಆ ಡಿ ಕೆ ಶಿವಕುಮಾರ್ ಅವ್ರು ಯಾಕೆ ಬಿಟ್ಟವ್ರ ಅವ್ನ್ ಗೊತ್ತಿಲ್ಲ, ಬೇರೆಯವ್ರನ್ನೆಲ್ಲ ಹೊಡೆಯಕ್ಕೆ ಬರ್ತಾರೆ, ಅವ್ರ ಬಗ್ಗೆನೂ ಮಾತಾಡೋನೆ ಅವನು. ಅದ್ಯಾಕೆ ಸೈಲೆಂಟ್ ಆಗಿ ಅವ್ರಿಗೆ ಗೊತ್ತಿಲ್ಲ. ನಮ್ದೇನು ಏನ್ ಬೈಲು ತೆಗಿತಾನೆ ತೆಗೀಲಿ. ಇವತ್ತು ನಾಳೆ ಯಾರಾದ್ರೂ ಹೊಡೆದ್ರೆ ಅವನಿಗೆ ಕೇಸ್ ನನ್ನ ಮೇಲೆ ಹಾಕ್ತೀರಿ ನೀವು.
ಆಯ್ತು, ಸಬ್ಜೆಕ್ಟ್ಗೆ ಬನ್ನಿ, ಸಬ್ಜೆಕ್ಟ್ಗೆ ಬನ್ನಿ.
ಅಲ್ಲ ಅಧ್ಯಕ್ಷ, ಹೇಳ್ತೀನಿ ಕೇಳ್ರಿ, ಆ ವ್ಯಕ್ತಿನೇ ಅವನು ಕೂಡ ಯೂಟ್ಯೂಬರ್ ಅಲ್ಲಿ ಇರುವಂತಾನೆ, ಇಲ್ಲೇ ಕೊಡಗೇಳಿಲ್ಲ ಅವನೇ, ತೊಂಬತ್ತು ದಿನ ಜೈಲಲ್ಲಿ ಇದ್ದ ಆಚೆಗೆ ಬಂದವನೇ. ಹುಚ್ಚನಾಯಿ ಹೊಡೆದಂಗ್ ಹೊಡೆದವ್ರೆ, ಲಾಯರ್ಗಳು ಹೊಡೆದವ್ರೆ, ಜನ ನೋಡಿತಾರೆ. ನೀವು ಗೃಹ ಸಚಿವರು ದಯವಿಟ್ಟು ಕ್ರಮ ತಗೊಬೇಕು, ಅವ್ನು ಬೇಲ್ ಕ್ಯಾನ್ಸಲ್ ಮಾಡೋದಕ್ಕೆ ದಯವಿಟ್ಟು ಮೂವ್ ಮಾಡಿ ಸರ್. ಕಮಿಷನರ್ ಬೈತಾನೆ ಸರ್, ಬರ್ತ್ಡೇ ಮೊನ್ನೆ ಆಚೆ ಕಡೆ ಒಂದು ಕೇಕ್ ಕಟ್ ಮಾಡಿದ್ರೆ ಅದನ್ನ ಕಾಮೆಂಟ್ ಮಾಡ್ತಾನೆ. ನಾವ್ ಏನ್ ಮಾಡ್ಬೇಕು ನೀವ್ ಹೇಳ್ಬೇಕು. ನೀವು ಇಲ್ಲಿ ಆದೇಶ ಕೊಟ್ರೆ ಬಾಯಿ ಮುಚ್ಚೋದು ಗೊತ್ತು ನನಗೆ, ಇಲ್ಲ ನಮ್ಮ ಹುಡುಗರು ಯಾರೋ ಮುಚ್ಚಿಸ್ತಾರೆ, ಇಲ್ಲ ಸಿದ್ದರಾಮಯ್ಯ ಶಿಷ್ಯರು ಮುಖ್ಯಮಂತ್ರಿಗೆ ಮಾತಾಡಿದ್ರೆ ಬಿಡ್ತಾರ ಅವ್ರ ಶಿಷ್ಯರು, ಅವ್ರು ಹೊಡಿಬೋದು. ಅಲ್ಲಿ ಹೊಡೆದ್ರೆ ಕೇಸ್ ನನ್ನ ಮೇಲೆ ಬರ್ತದಲ್ಲ, ಸದನದಲ್ಲಿ ನೀನೇ ಮಾತಾಡಿರೋದು, ಏನೋ ಮಾಡ್ತೀನಿ ಅಂತೇಳಿ ಎಫ್ ಐ ಆರ್ ನಂದು ಎ ಒನ್ ಬರಬಾರ್ದು. ಇಲ್ಲ ನೀವು ಕ್ರಮ ತಗೊಳ್ರಿ. ಇದನ್ನು ಮಾಡ್ಲೇಬೇಕು ಅಧ್ಯಕ್ಷರೇ. ಯಾರೇ ಆಗ್ಲಿ ಸುಳ್ಳು ಸುಳ್ಳು, ಅದು ಚರ್ಚ್ ಬಗ್ಗೆ ಇರ್ಲಿ, ಮಸೀದಿ ಬಗ್ಗೆ ಇರ್ಲಿ, ದೇವಸ್ಥಾನ ಬಗ್ಗೆ ಆಗ್ಲಿ, ಅನಾವಶ್ಯಕವಾಗಿ ಈ ತರ ಕಾಮೆಂಟ್ ಮಾಡಿದ್ರೆ ದಯವಿಟ್ಟು ಸರ್ಕಾರ ಆ ಕಡೆ ಈ ಕಡೆ ಅಂತಲ್ಲ, ಯಾಕಂದ್ರೆ ಧರ್ಮಸ್ಥಳದ ವಿಚಾರದಲ್ಲಿ ನಾವೇನಾದ್ರೂ ಅಪಚಾರ ಮಾಡಿದ್ರೆ ನಿಮಗೂ ಸಮಸ್ಯೆ ಆಗ್ತದೆ, ಈ ಕಡೆಗೂ ಸಮಸ್ಯೆ ಆಗ್ತದೆ.
ಓಕೆ ವಿಜಯೇಂದ್ರ, ಈ ಸೆಲ್ಫ್ ವಿಕೆಟ್ ಸೆಲ್ಫ್ ವಿಕೆಟ್ ಹೊಡ್ಕೊಳ್ಳೋದು.
ಇದು ಯಾರು ನಾವೇನು ರಾಜಕೀಯ ಮಾಡಬೇಕು ಅಂತಿಲ್ಲ ಇದರಲ್ಲಿ. ಇದನ್ನ ಬಹಳ ಸೀರಿಯಸ್ ಆಗಿ ತಗೊಬೇಕು. ಯಾವನ ಯೂಟ್ಯೂಬರ್ ಮಾತಾಡ್ತಾನೆ ಸಂಬಂಧ ಪಡೆದವನು ಅವನ್ನೆಲ್ಲ ಸುಮ್ಮನೆ ಇಟ್ಕೊಂಡಿದ್ವಿ ನಾವು.
ಓಕೆ ವಿಜಯೇಂದ್ರ.
ಇದನ್ನ ಕಠಿಣ ಕ್ರಮ ತಗೊಬೇಕು ಅಧ್ಯಕ್ಷ.
ಎರಡು ನಿಮಿಷ.
ಧನ್ಯವಾದಗಳು.
ಮಾನ್ಯ.
ಮಾನ್ಯ ಸಭಾ.